ಕಾಲೇಜಿಗೆ ಬರ್ತಕ್ಕಂಥ ಬಹುಪಾಲು ವಿದ್ಯಾರ್ಥಿಗಳಿಗೆ ನಾವು ಎದಕ್ಕೆ ಬಂದೇವಿ, ನಮ್ಮ ಗುರಿ ಏನು, ನಮ್ಮ ಉದ್ದೇಶ ಏನು ಅಂತಕ್ಕಂಥದ್ದು ಗೊತ್ತೇ ಇರೋದಿಲ್ಲ. ಸೊ ನೀವು ಕಾಲೇಜಿಗೆ ಬರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಸಲ ಯೋಚನೆ ಮಾಡಿ ನೋಡ್ರಿ. ನೀವೆಲ್ಲ ಒಳ್ಳೊಳ್ಳೆ ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಕೊಂಡು ಇಲ್ಲಿ ಕಾಲೇಜಿಗೆ ಬರ್ತೀರ. ಇದೇ ಸಂದರ್ಭದೊಳಗೆ ಎಷ್ಟೋ ಜನ ಮಕ್ಕಳು, ನಿಮ್ಮ ವಯಸ್ಸಿನೊಳಗೆ ಇರ್ತಕ್ಕಂಥ ಎಷ್ಟೋ ಜನ ಮಕ್ಕಳು, ಕೆಲವೊಂದಿಷ್ಟು ಜನ ಕಿರಾಣಿ ಅಂಗಡಿ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಲಾರಿ ಡ್ರೈವರು, ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳು ಅವ್ರೊಬ್ಬನ ಜೊತೆಗೆ ಇನ್ನಾರ್ದೋ ಹೊಲಕ್ಕೆ ಹೋಗ್ತಿರ್ತಾರೆ. ಇದೇ ವಯಸ್ಸೊಳಗಿರ್ತಕ್ಕಂಥ ಎಷ್ಟೋ ಜನ ನಿಮ್ಮ ಗೆಳತಿಯರು ಈಗ ಆಲ್ರೆಡಿ ಮದುವೆಯಾಗಿ ಗಂಡನ ಮನೆಗೆ ಹೋಗ್ಬಿಟ್ಟಿರ್ತಾರೆ. ಎಷ್ಟೋ ಮಕ್ಕಳು ಇದೇ ಟೈಮಿಗೆ, ನೀವು ಇಲ್ಲೇನು ಕಾಲೇಜ್ದೊಳಗೆ ಇರ್ತೀರಲ್ಲ, ನಿಮ್ಮ ವಯಸ್ಸಿನ ಎಷ್ಟೋ ಮಕ್ಕಳು ಇದೇ ಟೈಮಿಗೆ ರಸ್ತೆ ಒಳಗೆ ಅಲ್ಲೇ ಇಲ್ಲೇ ಎಷ್ಟೋ ಜನ ಪ್ಲಾಸ್ಟಿಕ್ ಆಯ್ತಿರ್ತಾರೆ, ಚಿಂದಿ ಆಯ್ತಿರ್ತಾರೆ. ಬಹುಶಃ ಒಂದು ಸಲ ವಿಚಾರ ಮಾಡಿ ನೋಡ್ರಿ, ನೀವೆಲ್ಲ ಯಾಕೆ ಇಲ್ಲದಿರಿ, ಅವರೆಲ್ಲ ಯಾಕೆ ಅಲ್ಲಿದಾರ? ಪಾಪ ಆ ಮಕ್ಕಳು ಮಾಡಿರ್ತಕ್ಕಂಥ ತಪ್ಪೇನು? ನಿಜವಾಗಿ ಒಂದು ಮಾತು ಹೇಳ್ತೇನೆ, ಆ ಮಕ್ಕಳು ಯಾವ ತಪ್ಪು ಮಾಡಿಲ್ಲ. ಆದ್ರೆ ಏನಾಗೈತಿ ಅಂತಂದ್ರೆ, ನಿಮ್ಮ ತಂದೆ ತಾಯಿಗಳಿಗೆ ನಿಮಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ ಆಗೈತಿ. ಬಹುಶಃ ಅಲ್ಲೆಲ್ಲ ಹೊರಗಡೆ ಇದ್ದಾರಲ್ಲ, ಆ ಮಕ್ಕಳಿಗೆ ಅವ್ರ ತಂದೆ ತಾಯಿಗಳು ಆ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ವಿಚಾರ ನಾನು ಹೇಳ್ತಾ ಇರೋ ವಿಚಾರ ಏನು ಅಂತಂದ್ರೆ, ನಿಮಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶ ಎಷ್ಟೋ ಜನರಿಗೆ ಸಿಕ್ಕಿಲ್ಲ. ಸೊ ಆ ಕಾರಣಕ್ಕಾಗಿ ನಿಮ್ಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶವನ್ನು, ಕಲೀತಕ್ಕಂಥ ಅವಕಾಶವನ್ನು ಸರಿಯಾದಂಥ ರೀತಿ ಒಳಗೆ ಬಳಸ್ಕೊರಿ. ನಾನಿಲ್ಲೇ ಯಾವುದೋ ಒಬ್ಬ ದೊಡ್ಡ ಯೂಟ್ಯೂಬರ್ ಆಗಬೇಕು ಅಂಥೇಳಿ ಯೂಟ್ಯೂಬಿಗೆ ಬಂದಿಲ್ಲ. ನಾನು ಕೂಡ ಏನು ಅಂತಂದ್ರೆ ಒಬ್ಬ ಕನ್ನಡ ಉಪನ್ಯಾಸಕ. ಈ ಕ್ಲಾಸ್ ರೂಮನ್ನು ಹೊರತುಪಡಿಸಿ ಸಹಿತ ಏನು ಅಂತಂದ್ರೆ ವಿದ್ಯಾರ್ಥಿಗಳಿಗೆ ನಾನು ಏನೋ ಒಂದು ಹೇಳಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಯೂಟ್ಯೂಬ್ ಚಾನಲಿಗೆ ಬಂದೇನಿ. ದಯವಿಟ್ಟು ಆದಷ್ಟು ವಿದ್ಯಾರ್ಥಿಗಳು ಯಾರ್ಯಾರು ಅದಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ, ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ನಾನು ಮಾಡ್ತಕ್ಕಂಥ ಬಹುಪಾಲು ವಿಡಿಯೋಗಳು ಎದಕ್ಕೆ ಸಂಬಂಧಪಟ್ಟಿರ್ತಾವು ಅಂತಂದ್ರೆ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಂಬಂಧಿಸಿರ್ತಕ್ಕಂಥ ವಿಡಿಯೋಗಳನ್ನು ನಾನು ಜಾಸ್ತಿ ಮಾಡ್ತಾ ಇರ್ತೀನಿ. ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಒಂದು ನನಗಿನ್ನೂ ಒಂದು ಸ್ವಲ್ಪ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು.